ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಇಂದಿನಿಂದ ಏಳನೇ ಶ್ಲೋಕ ಏಕಾದಶ್ಯಾಂ ನ ಭುಂಜೀತ ಎನ್ನುವಂತಹ ಶ್ಲೋಕ ಪ್ರಾರಂಭ ಆಗುತ್ತೆ. ಏಕಾದಶ್ಯಾಂ ನ ಭುಂಜೀತ ನಸುರಾಂ ವಾ ಪಿಬೇತ್ ಕ್ವಚಿತ್ ಬ್ರಾಹ್ಮಣೋ ನೈವ ಹಂತವ್ಯಃ ಇತ್ಯೇಷ ವೈದಿಕೀ ಸ್ಮೃತಿ. ಈ ಒಂದು ಶ್ಲೋಕ ಏನಿದೆ ಏಕಾದಶ್ಯಾಂ ನ ಭುಂಜಿತ ಎನ್ನುವಂತಹ ಶ್ಲೋಕ, ಇದೊಂದು ಸ್ಮೃತಿಯ ಮಾತು, ಒಂದು ಸ್ಮೃತಿ ಗ್ರಂಥದ ಮಾತು. ಅಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಏಕಾದಶ್ಯಾಂ ನ ಭುಂಜೀತ ಮೂರು ಅಂಶಗಳನ್ನು ಹೇಳ್ತಾ ಇದ್ದಾರೆ. ಏಕಾದಶಿ ಎಂದು ಯಾವತ್ತೂ ಕೂಡ ಊಟವನ್ನು ಮಾಡಬಾರದು. ಅದು ಯಾವುದೇ ಪಕ್ಷದ ಏಕಾದಶಿಯಾಗಿರಲಿ, ಶುಕ್ಲ ಪಕ್ಷದ ಏಕಾದಶಿಯಾಗಿರಲಿ, ಕೃಷ್ಣ ಪಕ್ಷದ ಏಕಾದಶಿಯಾಗಿರಲಿ, ಅವತ್ತು ಸರ್ವಥಾ ಊಟವನ್ನು ಮಾಡಬಾರದು. ಇದು ಒಂದು ಅಂಶ. ಎರಡನೇ ಅಂಶ, ನಸುರಾಂವಾ ಪಿಬೇತ್ ಕ್ವಚಿತ್, ಯಾವತ್ತೂ ಕೂಡ ಮದ್ಯಪಾನವನ್ನು ಮಾಡಬಾರದು, ಯಾವತ್ತೂ ಮದ್ಯಪಾನವನ್ನು ಮಾಡಲೇಬಾರದು ಅಂತ. ಇದು ಒಂದು ಅಂಶ. ಇನ್ನೊಂದು, ಬ್ರಾಹ್ಮಣೋ ನೈವ ಹಂತವ್ಯ, ಯಾರನ್ನು ಹತ್ಯೆ ಮಾಡಬಾರದು. ಅದರಲ್ಲೂ ವಿಶೇಷವಾಗಿ ಬ್ರಾಹ್ಮಣೋ ನೈವ ಹಂತವ್ಯ, ಜ್ಞಾನಿಯನ್ನ ಸರ್ವತಾ ಹತ್ಯೆ ಮಾಡಬಾರದು ಅಥವಾ ಅವನಿಗೆ ನೋವನ್ನು ಕೊಡಬಾರದು ಅಂತ. ಇತ್ತೇಶ ವೈದಿಕಿ ಸ್ಮೃತಿ, ಇದು ವೇದದಲ್ಲಿ ಹೇಳಿರುವಂತಹ ಮಾತು, ವೇದವನ್ನು ಅನುಸರಿಸಿಕೊಂಡು ಬಂದಂತಹ ಸ್ಮೃತಿ ಗ್ರಂಥದಲ್ಲಿ ಹೇಳಿದಂತಹ ಮಾತು ಅಂತ. ಅಂದ್ರೆ ಒಟ್ಟು ತಾತ್ಪರ್ಯ ಎಷ್ಟು, ನಾವು ನಮ್ಮ ಜೀವನದಲ್ಲಿ ಅನೇಕ ಅಂಶಗಳನ್ನು ಪರಿಪಾಲಿಸಬೇಕು. ಅದರಲ್ಲಿ ಮೂರು ಅಂಶಗಳು, ಏಕಾದಶ್ಯಾಂ ನಭುಂಜೀತ, ಏಕಾದಶಿ ದಿವಸದಂದು ಸರ್ವಥಾ ಊಟವನ್ನು ಮಾಡಬಾರದು, ಉಪವಾಸವನ್ನು ಮಾಡಬೇಕು. ಮತ್ತೆ ಯಾವತ್ತೂ ಆಗಲಿ, ಅದು ಏಕಾದಶಿ ಆಗಲಿ, ದ್ವಾದಶಿ ಆಗಲಿ, ಪಾಡ್ಯ ಆಗಲಿ, ಯಾವುದೇ ರೀತಿ ಆಗಲಿ, ಯಾವತ್ತಿಗೂ ಕೂಡ ಮದ್ಯಪಾನವನ್ನು ಸರ್ವಥಾ ಮಾಡಬಾರದು. ಇನ್ನು ಬ್ರಾಹ್ಮಣರನ್ನು ಅವರಿಗೆ ಬೈಯುವುದು, ಅವರಿಗೆ ನೋವನ್ನುಂಟು ಮಾಡುವುದನ್ನು ಸರ್ವಥಾ ಮಾಡಬಾರದು ಎಂಬುದಾಗಿ ಇದು ವೈದಿಕವಾದಂತಹ ಸಂಪ್ರದಾಯ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಏಕಾದಶಿಯ ಉಪವಾಸದ ಬಗ್ಗೆ ವಿಶೇಷವಾದಂತಹ ಮಹತ್ವವನ್ನ ಕೊಡ್ತಾ ಇದ್ದಾರೆ. ಮುಂದೆ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ಅನ್ನದ ಬಗ್ಗೆ ಮಹತ್ವವನ್ನು ತಿಳಿಸ್ತಾ ಇದ್ದಾರೆ. ಮಾಡದೆ ಹೋದರೆ ಯಾವ ರೀತಿಯಾದಂತಹ ಪಾಪ ಬರುತ್ತೆ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಅನರ್ಪಯಿತ್ವಾ ಗೋವಿಂದೇ ಯೋ ಭುಂಕ್ತೆ ಮಾನವಾಧಮಃ ಶ್ವಾನವಿಷ್ಟಾ ಸಮಂ ಚಾನ್ನಂ ನೀರಂ ಚ ಸುರಯಾ ಸಮಂ. ಅನರ್ಪಯಿತ್ವ ಅಂತ ಹೇಳಿದ್ರೆ ಅರ್ಪಣೆ ಮಾಡದೆ, ಸಮರ್ಪಣೆ ಮಾಡದೆ ಅಂತ ಅರ್ಥ. ಅಂದ್ರೆ ಗೋವಿಂದೇ ಪರಮಾತ್ಮನಿಗೆ ಯಾವ ಮಾನವಾಧಮಃ ನೀಚ ಮಾನವನು ನೈವೇದ್ಯವನ್ನು ಮಾಡದೆ ತಾನು ಊಟವನ್ನು ಮಾಡ್ತಾನೋ ಅವನು ಮಾಡುವಂತಹ ಅನ್ನ, ಅವನು ಕುಡಿಯುವಂತಹ ನೀರು ಅದೇನಾಗುತ್ತೆ, ಅನ್ನ ಎಂಬುದು ಶ್ವಾನವಿಷ್ಟಾಸಮಂ, ನಾಯಿಯ ಮಲಕ್ಕೆ ಸಮಾನವಾಗುತ್ತೆ. ನೀರಂಚ ಸುರಯಾ ಸಮಂ, ಕುಡಿದಂತಹ ನೀರು ಮದ್ಯಪಾನಕ್ಕೆ ಸಮಾನ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ನಾವೇನನ್ನೇ ತಿನ್ನಲಿ, ಏನನ್ನೇ ಕುಡಿಯಲಿ, ಅದನ್ನು ಪರಮಾತ್ಮನಿಗೆ ಸಮರ್ಪಣೆ ಮಾಡಬೇಕು. ನೀರನ್ನು ಕೂಡ ಪರಮಾತ್ಮನಿಗೆ ಸಮರ್ಪಣೆ ಮಾಡಿಯೇನೆ ನಾವು ಸ್ವೀಕಾರ ಮಾಡಬೇಕು. ಇಲ್ಲದೆ ಹೋದರೆ ಅದು ಮದ್ಯಕ್ಕೆ ಸಮಾನವಾಗುತ್ತೆ. ಹಾಗಾಗಿ ಅನ್ನವನ್ನು ತಿನ್ನುವಂತಹ ಎಲ್ಲ ಪದಾರ್ಥಗಳನ್ನು, ಕೊನೆಗೆ ಕುಡಿಯುವಂತಹ ನೀರನ್ನು ಕೂಡ ನಾವೇನ್ ಮಾಡಬೇಕು, ಪರಮಾತ್ಮನಿಗೆ ಸಮರ್ಪಣೆ ಮಾಡಿಯೇನೆ ನಾವು ಸ್ವೀಕಾರ ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಕವಲೆ ಕವಲೆ ತು ಯಃ ಕುರ್ಯಾತ್ ಗೋವಿಂದಸ್ಯಾನುಕೀರ್ತನಂ ಜೀವನ್ಮುಕ್ತೋನ್ಯಥಾ ಕುರ್ವನ್ ಕೇವಲೋದರ ಪೂರಣಂ. ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ, ಪರಮಾತ್ಮನಿಗೆ ನೈವೇದ್ಯ ಮಾಡಿ ತಿನ್ಬೇಕು, ಪರಮಾತ್ಮನಿಗೆ ನೈವೇದ್ಯವನ್ನು ಮಾಡಿ ಕುಡಿಬೇಕು, ಇದು ಒಂದು. ಇನ್ನೊಂದು ಅಂಶ, ಊಟಕ್ಕೆ ಕೂತಾಗ ಊಟವನ್ನು ಸ್ವೀಕಾರ ಮಾಡಬೇಕಾದ್ರೆ ಪ್ರತಿಯೊಂದು ತುತ್ತು ತಿನ್ನಬೇಕಾದರೂ ಕೂಡ ಕವಲೆ ಕವಲೆ ತು ಯಃ ಕುರ್ಯಾತ್ ಗೋವಿಂದಸ್ಯಾನುಕೀರ್ತನಂ ಎಂಬುದಾಗಿ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡ್ತಾ ಪ್ರತಿಯೊಂದು ತುತ್ತನ್ನು ಕೂಡ ನಾವು ಸ್ವೀಕಾರ ಮಾಡಬೇಕು ಅಂತೆ. ಈ ರೀತಿಯಾಗಿ ಮಾಡಿದಾಗ ಏನಾಗುತ್ತೆ, ಜೀವನ್ಮುಕ್ತ ಎಂಬುದಾಗಿ ಅವನು ವಿಶೇಷವಾಗಿ ಜೀವನ್ಮುಕ್ತನೇ ಆಗಿಬಿಡ್ತಾನೆ. ಅಂದ್ರೆ ಅವನಿಗೆ ಪರಮಾತ್ಮ ವಿಶೇಷವಾದಂತಹ ತನ್ನ ಲೋಕಗಳನ್ನು ಅನುಗ್ರಹ ಮಾಡ್ತಾನೆ ಅಂತ. ಅಷ್ಟು ಮಾಡದೆ ಸುಮ್ಮನೆ ಊಟ ಮಾಡಿದ್ರೆ ಅದೇನಾಗುತ್ತೆ, ಕೇವಲ ಉದರ ಪೂರಣಂ ಅಂತ ಸುಮ್ಮನೆ ಹೊಟ್ಟೆ ತುಂಬಿಸಿಕೊಳ್ಳಲಿಕ್ಕೆ ಮಾತ್ರ ಊಟ ಮಾಡಿದ ರೀತಿ ಆಗುತ್ತೆ ಹೊರತು ಪರಮಾತ್ಮನ ಪ್ರೀತಿಗೋಸ್ಕರ ಅದು ಒಂದು ಯಜ್ಞ ಎಂಬುದಾಗಿ ಭಾವಿಸಿ ಮಾಡಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ಇದೊಂದು ಯಜ್ಞ, ವೈಶ್ವಾನರ ಯಜ್ಞ ಎನ್ನುವಂತಹ ಒಂದು ಅನುಸಂಧಾನದಿಂದಾಗಿ ಪರಮಾತ್ಮನಿಗೆ ನೈವೇದ್ಯವನ್ನು ಮಾಡಿ ತಿನ್ನಬೇಕಾದರೂ ಕೂಡ ಪರಮಾತ್ಮನ ಸ್ಮರಣೆಯೊಂದಿಗೆ ತುತ್ತನ್ನು ಸ್ವೀಕಾರ ಮಾಡಿದಾಗ ಅದರಿಂದ ವಿಶೇಷವಾದಂತಹ ಪುಣ್ಯ ಎಂಬುದು ಬರುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದೆ ಸರ್ಪಿಹಿ ಕರ್ಪೂರ ಸದೃಶಂ ಅರ್ಪಿತಂ ಶೇಷಶಾಯಿನೇ ಅನರ್ಪಿತಂ ತು ಯತ್ಸರ್ಪಿಹಿ ಕರ್ಪೂರ ತಿಲಜಂ ಯಥಾ. ಈ ಶ್ಲೋಕದಲ್ಲಿ ಏನು ನಾವು ಅನ್ನದ ಮೇಲೆ ಅಭಿಗಾರ ಮಾಡುವಂತಹ ತುಪ್ಪವನ್ನು ಕೂಡ ಪರಮಾತ್ಮನಿಗೆ ಸಮರ್ಪಣೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಸರ್ಪಿಹಿ ಕರ್ಪೂರ ಸದೃಶಂ ಅರ್ಪಿತಂ ಶೇಷಶಾಯಿನೇ ಅಂತ ಆ ಶೇಷಶಾಯಿಯಾದಂತಹ ಶೇಷನ ಮೇಲೆ ಮಲಗಿರುವಂತಹ ಪರಮಾತ್ಮನಿಗೆ ಸರ್ಪಿಹಿ, ಸರ್ಪಿಹಿ ಶಬ್ದಕ್ಕೆ ತುಪ್ಪ ಅಂತ ಅರ್ಥ. ಸರ್ಪಿಯನ್ನ, ತುಪ್ಪವನ್ನ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದರೆ ಅದೇನಾಗುತ್ತೆ? ಕರ್ಪೂರ ಸದೃಶಂ, ಕರ್ಪೂರಕ್ಕೆ ಸಮಾನವಾಗುತ್ತೆ ಅಂತ. ಅನರ್ಪಿತಂತು ಯತ್ ಸರ್ಪಿಹಿ, ಪರಮಾತ್ಮನಿಗೆ ಸಮರ್ಪಣೆ ಮಾಡದೇ ಹೋದರೆ ಅದೇನಾಗುತ್ತೆ? ಕರ್ಪೂರ ತಿಲಜಂ ಯಥಾ. ಅಂದ್ರೆ ತಾತ್ಪರ್ಯ ಇಷ್ಟು, ಕರ್ಪೂರ ತಿಲಜಂ ಅಂತ ಹೇಳಿದ್ರೆ ಎಳ್ಳಿನಿಂದ ಹುಟ್ಟಿದಂತಹ ಕರ್ಪೂರ ಅಂತ. ಅಂದ್ರೆ ಈಗ ಸಾಮಾನ್ಯವಾದಂತಹ ಕರ್ಪೂರ ಅದೇನಾಗುತ್ತೆ, ತುಂಬಾ ಜಾಸ್ತಿ ಹೊತ್ತು ಚೆನ್ನಾಗಿ ಉರಿದು ಒಳ್ಳೆ ಬೆಳಕನ್ನ ಕೊಡುತ್ತೆ. ಆದ್ರೆ ಆ ಎಳ್ಳು ಏನಾಗುತ್ತೆ, ಅದೊಂದ್ ಸ್ವಲ್ಪ ಬೆಂಕಿ ಹಾಕಿದ್ರೆ ಬೆಂಕಿ ಬರುತ್ತೆ, ಆದ್ರೆ ಕ್ಷಣ ಮಾತ್ರ, ಸ್ವಲ್ಪ ಹೊತ್ತು ಮಾತ್ರ ಉರಿಯುತ್ತೆ, ನಂತರ ಆರಿ ಹೋಗಿಬಿಡುತ್ತೆ. ಆ ರೀತಿಯಾಗಿ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ಸರ್ಪಿ ಕರ್ಪೂರ ಹೇಗೆ ದೀರ್ಘಕಾಲ ಉರಿಯುತ್ತೋ ಅದೇ ರೀತಿಯಾಗಿ ನಮಗೂ ಕೂಡ ವಿಶೇಷವಾದಂತಹ ಪುಣ್ಯವನ್ನು ತಂದುಕೊಡುತ್ತೆ. ಅನರ್ಪಿತಂತು ಯತ್ ಸರ್ಪಿ ಕರ್ಪೂರ ತಿಲಜಂ ಯಥ ಅಂತ ಅದು ನಮ್ಮನ್ನು ಎಳ್ಳಿನ ದೀಪ ಅದೇ ಕ್ಷಣ ಮಾತ್ರ ಉರಿಯುತ್ತೆ, ಎಳ್ಳನ್ನು ಹಾಕಿದರೆ ನಂತರ ನಂದಿ ಹೋಗಿಬಿಡುತ್ತೆ. ಆ ರೀತಿಯಾಗಿ ನಮ್ಮ ಪುಣ್ಯವು ಕೂಡ ನಂದಿ ಹೋಗ್ಬಿಡುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಸರ್ಪಿಯನ್ನು ಕೂಡ ತುಪ್ಪವನ್ನು ಕೂಡ ಪರಮಾತ್ಮನಿಗೆ ಸಮರ್ಪಣೆ ಮಾಡಿಯೇನೆ ನಾವು ಸ್ವೀಕಾರ ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಊರ್ಧ್ವಪುಂಡ್ರಂ ಮಹಾಸೂಕ್ಷ್ಮಂ ಲಲಾಟೆ ಯಸ್ಯ ದೃಶ್ಯತೆ ಸ ಚಂಡಾಲೋಪಿ ಶುದ್ಧಾತ್ಮ ಪೂಜ್ಯ ಏವ ನ ಸಂಶಯಃ. ಲಲಾಟ ಅಂತ ಹೇಳಿದ್ರೆ ಹಣೆ ಅಂತ ಅರ್ಥ. ಅಂದ್ರೆ ಯಾರ ಹಣೆಯಲ್ಲಿ ತುಂಬಾ ಸೂಕ್ಷ್ಮವಾದಂತಹ ಸುಂದರವಾದಂತಹ ಊರ್ಧ್ವಪುಂಡ್ರ ಎಂಬುದು ಇರಬೇಕು. ಊರ್ಧ್ವಪುಂಡ್ರ ಹಚ್ಕೊಳ್ಬೇಕು ಅಂತ ಸುಮ್ಮನೆ ದಪ್ಪ ದಪ್ಪವಾಗಿ ಹಚ್ಕೊಳ್ಳೋದಿಲ್ಲ, ಹೇಗೇಗೋ ಊರ್ಧ್ವಪುಂಡ್ರಂ ರುಜುಂ ಸೌಮ್ಯಂ ಅಂತ ಅದು ನೇರವಾಗಿ ಒಂದೇ ಲೈನ್ ಇರಬೇಕು, ಲೈನ್ ಪ್ರಕಾರ ಇರಬೇಕು, ಸೊಟ್ಟ ಸೊಟ್ಟ ಬಂದಿರಬಾರದು. ಆ ರೀತಿಯಾಗಿ ಶುದ್ಧವಾದಂತಹ ಊರ್ಧ್ವಪುಂಡ್ರ ಎಂಬುದು ಲಲಾಟೆ ಯಸ್ಯ ದೃಶ್ಯತೆ, ಯಾರ ಹಣೆಯಲ್ಲಿ ನಮಗೆ ಕಾಣಿಸುತ್ತೋ ಸ ಚಂಡಾಲೋಪಿ ಶುದ್ಧಾತ್ಮ ಪೂಜ್ಯ ಏವ ನ ಸಂಶಯ ಅಂತ ಹಿಂದೆ ಕೂಡ ಈ ಮಾತು ಬಂದಿದೆ, ಇದೇ ಭಾವನೆಯ ಮಾತು. ಅವನು ಚಂಡಾಲನಾಗಿದ್ದರೂ ಕೂಡ ಊರ್ಧ್ವಪುಂಡ್ರವನ್ನು ಧಾರಣೆ ಮಾಡಿದ್ದಾನೆ, ಅದರಿಂದಾಗಿ ಅವನು ಶುದ್ಧನಾಗ್ತಾನೆ, ಪೂಜ್ಯನಾಗ್ತಾನೆ, ಇದರಲ್ಲಿ ನ ಸಂಶಯ, ಸಂದೇಹ ಬೇಡ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಊರ್ಧ್ವಪುಂಡ್ರ ಅದು ಅತ್ಯಂತ ಪರಿಶುದ್ಧವಾದದ್ದು ಗೋಪಿಚಂದನ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ನಾಮ್ನೋಸ್ತಿ ಯಾವತೀ ಶಕ್ತಿ ಪಾಪ ನಿರ್ಹರಣೆ ಹರೇಹೇ ತಾವತ್ ಕರ್ತುಂ ನ ಶಕ್ನೋತಿ ಪಾತಕಂ ಪಾತಕೀ ಜನಃ. ಹಿಂದೆ ಅನೇಕ ಸಲ ಪರಮಾತ್ಮನ ನಾಮಸ್ಮರಣೆಯ ಮಹತ್ವ ತಿಳಿಸ್ತಾ ಬಂದಿದ್ರು, ಅದರಿಂದಾಗಿ ವಿಶೇಷವಾಗಿ ಪಾಪಗಳು ಪರಿಹಾರ ಆಗುತ್ತೆ ಎಂಬುದಾಗಿ ಹೇಳಿದ್ರು. ಈಗ ತಿಳಿಸ್ತಾ ಇದ್ದಾರೆ ಆ ಪರಮಾತ್ಮನ ನಾಮಕ್ಕೆ ಯಾವ ರೀತಿಯಾದ ಶಕ್ತಿ ಇದೆ ಅಂತ. ನಾಮ್ನಃ ಅಂತ ಹೇಳಿದ್ರೆ ಪರಮಾತ್ಮನ ನಾಮಸ್ಮರಣೆಗೆ ಯಾವತೀ ಶಕ್ತಿ ಅಸ್ತಿ, ಎಷ್ಟು ಶಕ್ತಿ ಎಂಬುದು ಇದೆ ಅಂತ ಹೇಳಿದ್ರೆ ಪಾಪ ನಿರ್ಹರಣೆ ಹರೇಹೆ, ಪಾಪವನ್ನು ಪರಿಹಾರ ಮಾಡುತ್ತೆ. ಎಷ್ಟು ಪಾಪ ಅಂತ ಹೇಳಿದ್ರೆ ತಾವತ್ ಕರ್ತುಂ ನ ಶಕ್ನೋತಿ, ಅದು ಎಷ್ಟು ಪಾಪವನ್ನು ಪರಿಹಾರ ಮಾಡುತ್ತೋ ಅಷ್ಟು ಪಾಪವನ್ನ ಒಬ್ಬ ಸಾಮಾನ್ಯ ಮನುಷ್ಯ ಮಾಡಲಿಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ತಾವತ್ ಅಂದ್ರೆ ಅಷ್ಟು, ಕರ್ತುಂ ನ ಶಕ್ನೋತಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಪಾತಕಂ ಪಾತಕೀ ಜನಃ ಅಂತ ಅಷ್ಟು ಪಾಪವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅದೇ ತಾತ್ಪರ್ಯ, ಅಷ್ಟು ಅನೇಕ ವಿಧವಾದಂತಹ ಪಾಪಗಳನ್ನು ಆ ಪರಮಾತ್ಮನ ನಾಮಸ್ಮರಣೆಯನ್ನು ನಾವು ಭಕ್ತಿಯಿಂದಾಗಿ ಸ್ಮರಣೆ ಮಾಡಿದರೆ ಆ ಪರಮಾತ್ಮ ನಮ್ಮ ಅನೇಕ ಪಾಪಗಳನ್ನ ನಾಶ ಮಾಡ್ತಾನೆ. ಹಾಗಾಗಿ ಪರಮಾತ್ಮನ ನಾಮಸ್ಮರಣೆಯನ್ನ ಅದರ ಅರ್ಥವನ್ನು ತಿಳಿದುಕೊಂಡು ವಿಶೇಷವಾಗಿ ಶ್ರದ್ಧಾ ಭಕ್ತಿಯಿಂದ ನಿರಂತರವಾಗಿ ಸ್ಮರಣೆ ಮಾಡ್ತಾ ಇರಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ತ್ವಯೋಪಭುಕ್ತ ಸೃಗ್ಗಂಧ ವಾಸೋಲಂಕಾರ ಚರ್ಚಿತಾಃ ಉಚ್ಚಿಷ್ಟ ಭೋಜಿನೋ ದಾಸಾಃ ತವ ಮಾಯಾಂ ಜಯೇಮಹಿ, ಇದು ಭಾಗವತದಲ್ಲಿ ಬರುವಂತಹ ಮಾತು. ತ್ವಯೋಪಭುಕ್ತ ಸೃಗ್ಗಂಧ, ತ್ವಯೋಪಭುಕ್ತ ಅಂತ ಹೇಳಿದ್ರೆ ತ್ವಯ ಅಂತ ಹೇಳಿದ್ರೆ ನಿನ್ನಿಂದ, ಉಪಭುಕ್ತ ಅಂದ್ರೆ ನೀನು ಅನುಭವಿಸಿದಂತಹ, ಸೃಕ್ ಗಂಧ ವಾಸ ಅಲಂಕಾರ ಚರ್ಚಿತಾಹ. ಸೃಕ್ ಅಂತ ಹೇಳಿದ್ರೆ ಹಾರ, ಮಾಲೆ ಅಂತ, ಗಂಧ ಅಂತ ಹೇಳಿದ್ರೆ ಗಂಧ, ವಾಸ ಅಂತ ಹೇಳಿದ್ರೆ ವಸ್ತ್ರ, ನಾವು ಹಾಕಿಕೊಳ್ಳುವ ಪರಮಾತ್ಮ ಹಾಕಿಕೊಂಡಂತ ಬಟ್ಟೆ. ಇನ್ನು ಅಲಂಕಾರ ಅಂತ ಹೇಳಿದ್ರೆ ಆಭರಣಗಳು. ಅಂದ್ರೆ ಪರಮಾತ್ಮ ಹಾಕಿಕೊಂಡಂತಹ ಹೂವಿನ ಹಾರ, ಗಂಧ, ಅವನು ಹಾಕಿಕೊಂಡಂತಹ ವಸ್ತ್ರ, ಅವನು ಹಾಕಿಕೊಂಡಂತಹ ಆಭರಣ, ಇದನ್ನೆಲ್ಲವನ್ನು ಕೂಡ ವಿಶೇಷವಾಗಿ ಸೇವೆ ಮಾಡೋದ್ರಿಂದ, ಅಥವಾ ನಾವು ಪ್ರತಿಯೊಂದನ್ನು ಕೂಡ ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡಿ, ಅಂದ್ರೆ ಹಾರ, ಗಂಧ, ವಸ್ತ್ರ, ಆಭರಣ ಏನೇ ಆಗಲಿ ಅದನ್ನು ನಾವು ಪರಮಾತ್ಮನಿಗೆ ಸಮರ್ಪಣೆ ಮಾಡಿ ಅದು ಅವನ ನಿರ್ಮಾಲ್ಯ ಎನ್ನುವಂತಹ ಭಾವನೆಯಿಂದಾಗಿ ನಾವು ಹಾಕಿಕೊಳ್ಳಬೇಕು ಅಂತ ತಿಳಿಸ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಉಚ್ಚಿಷ್ಟ ಭೋಜಿನೋ ದಾಸಾಹ, ಪರಮಾತ್ಮನಿಗೆ ನೈವೇದ್ಯ ಮಾಡಿ ಆ ಉಚ್ಚಿಷ್ಟವನ್ನ ನಾವು ಸ್ವೀಕಾರ ಮಾಡಬೇಕು ಅಂತ. ಹೀಗೆ ಏನೇ ಮಾಡಲಿ, ಏನೇನೇ ಧಾರಣೆ ಮಾಡಲಿ, ಅದನ್ನು ಪರಮಾತ್ಮನಿಗೆ ಸಮರ್ಪಣೆ ಮಾಡಿ ನಾವು ಹಾಕಿಕೊಂಡಾಗ ನಾವೇನಾಗ್ತೇವೆ? ತವ ದಾಸಾಹ, ನಿನ್ನ ಸೇವಕರಾದಂತಹ ನಾವೆಲ್ಲರೂ ಕೂಡ ಮಾಯಾಂ ಜಯೇ ಮಹಿ, ನಿನ್ನ ಮಾಯೆಯನ್ನ ಗೆಲ್ತೇವೆ ಅಂತ. ಅಂತ ಹೇಳಿದ್ರೆ ನೀನು ನಮಗೆ ಕೊಟ್ಟಿರುವಂತಹ ಈ ಅಜ್ಞಾನ ಇವೆಲ್ಲವನ್ನು ಕೂಡ ಗೆದ್ದು ವಿಶೇಷವಾಗಿ ಮೋಕ್ಷವನ್ನು ಪಡಿತೇವೆ. ಅದಕ್ಕೆ ಪೂರಕವಾದದ್ದು, ಸಹಾಯಕವಾದಂತಹ ಅಂಶಗಳು ಯಾವುದು ಅಂತ ಹೇಳಿದ್ರೆ ನಿನಗೆ ಸಮರ್ಪಣೆ ಮಾಡಿದಂತಹ ಗಂಧ, ವಸ್ತ್ರ, ಹಾರ ಇತ್ಯಾದಿಗಳನ್ನು ಧಾರಣೆ ಮಾಡುವುದು ಮತ್ತು ನಿನಗೆ ಸಮರ್ಪಣೆ ಮಾಡಿದಂತಹ ಪ್ರಸಾದವನ್ನ ಸ್ವೀಕಾರ ಮಾಡುವುದು, ಇದೆಲ್ಲವೂ ಕೂಡ ಅದಕ್ಕೆ ಸಹಕಾರಿಯಾಗುತ್ತೆ ಎಂಬುದಾಗಿ ಉದ್ಧವ ಪರಮಾತ್ಮನನ್ನ ಸ್ತೋತ್ರ ಮಾಡ್ತಾ ಇದ್ದಾನೆ. ಇಲ್ಲಿಗೆ ಈ ಅರ್ಥಚಿಂತನೆಯನ್ನ ಶ್ರೀಕೃಷ್ಣ ಅರ್ಪಣ ಮಸ್ತು.